ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So good morning ಎಲ್ಲರಿಗೂ. ಇದು ಯುಗಾದಿ ಹಬ್ಬದ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಮತ್ತು ವಿವೇಕ್ ಕೂಡ ಹಿಂದಿನ ದಿನ ನೈಟ್ ಬಂದಿದ್ರು ಅವರು. ಮೂರು ವರ್ಷದಿಂದ ಯುಗಾದಿ ಹಬ್ಬಕ್ಕೆ ಕರೆಕ್ಟಾಗಿ ಟೈಮ್ ಕೊಟ್ಟಿರೋದಂದರೆ ಈ ವರ್ಷನೇ. ಸೊ ನಮ್ಮ ಮನೇಲಿ ಕೂಡ, ನಮ್ಮಮ್ಮ ಮನೇಲಿ ಇದು ಮೊದಲನೇ ವರ್ಷ. ಮೂರು ವರ್ಷದಿಂದ ಕೂಗ್ತಾನೆ ಇದ್ರು, ಬಟ್ ಬರೋಕ್ಕೆ ಆಗಿರಲಿಲ್ಲ. ಇದು ಮೊದಲನೇ ವರ್ಷ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇರೋವಂಥದ್ದು. ಸೊ ಅದಕ್ಕಿಂತ ಮುಂಚೆ ಎಲ್ಲರಿಗೂ, ನಾಡಿನ ಸಮಸ್ತ ಜನರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್ ಗಾಯ್ಸ್, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಕೂಡ ಸುಖವಾಗಿ ಸಂತೋಷವಾಗಿರ್ರಿ. ಹಾಗೆ ಬೇವು ಬೆಲ್ಲ ತಿಂದು ಆ, ಎಲ್ಲ ಒಳ್ಳೇದು ಮಾತಾಡಿ.
ಒಳ್ಳೇದ್ ಮಾತಾಡಿ.
ಅದೇ ಅದಾದ ಫಿಲಮ್ ಡೈಲಾಗ್ ಅಲ್ಲ ಇದು.
ಹ್ಮ್.
ಒಳ್ಳೇದು ಮಾತಾಡಿ, ಖುಷಿ ಖುಷಿಯಾಗಿ ಎಲ್ಲ ಜನ ಚೆನ್ನಾಗಿರ್ರಿ. ನನ್ನ ಕಡೆಯಿಂದ ದೇವ್ರ ಹತ್ರ ಬೇಡ್ಕೋತೀನಿ, ಎಲ್ಲರಿಗೂ ಆ, ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ. ಆಮೇಲೆ ಖುಷಿ ಖುಷಿಯಾಗಿರ್ರಿ, ನಗ್ನಗ್ತಾ ಇರ್ರಿ, ಹ್ಯಾಪಿಯಾಗಿರ್ರಿ. ಯುಗಾದಿ ಆ, ಆ ಹಿಂದೆ ನಡೆದಿರೋದೆಲ್ಲ ಬಿಟ್ಬಿಡಿ, ಮುಂದೆ ಏನು ಮಾಡಬೇಕು ಅನ್ನೋದನ್ನು ಸಾಧಿಸ್ಕೊಂಡು ಐಡಿಯಾ ಮಾಡಿ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ಹ್ಞೂ.
ಸೊ ಇಲ್ಲಿ ಫಸ್ಟ್ ನಾವು ಬೆಳಗ್ಗೆನೆ ಎದ್ವಿ, ಬೇಗನೆ ಎದ್ವಿ, ಪೂಜೆ ಎಲ್ಲ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ. ಸೊ ಇಲ್ಲಿ ಹಿಂದಿನ ದಿನ ಏನಾಯ್ತು ಅಂತ ಅಂದ್ರೆ, ಇದ್ದಕ್ಕಿದ್ದಂಗೆನೆ ವಿವೇಕ್ ಯಾವಾಗ ಬಂದ್ರು ನೈಟು, ಆ ಟೈಮಲ್ಲಿ ನನ್ನ ಮಗಗೂ ಕೂಡ ವಿಪರೀತ ಜ್ವರ ಬಂದ್ಬಿಡ್ತು.
ಹ್ಞೂ.
ನಮಗೂ ಕೂಡ ಗೊತ್ತಾಗಿಲ್ಲ ನೈಟ್ ಯಾಕೆ. ಚೆನ್ನಾಗಿ ನಿದ್ದೆ ಹೋಗೋನು ನನ್ನ ಮಗ ಯಾವಾಗ್ಲೂ. ಒಂದು ಅವ್ನು ಹುಟ್ದಾಗಿಂದ ಇವಾಗವರೆಗೂ ಅಷ್ಟೇನೆ, ಯಾವತ್ತೂ ಅತ್ತಿರ್ಲಿಲ್ಲ ನೈಟ್ ಹೊತ್ತು, ನಿದ್ದೆ ಕಾಟ ಕೂಡ ಕೊಟ್ಟಿರ್ಲಿಲ್ಲ. ಆವತ್ತಿನ ದಿನ ಯಾಕೆ ಈ ಥರ ವಿಪರೀತ ಅಳ್ತಾ ಇದ್ದ ಅಂತ ನೋಡಿದಾಗ ಫುಲ್ಲು ಫೀವರ್ ಬಂದ್ಬಿಟ್ಟಿತ್ತು ಅವನಿಗೆ. ಸೊ ಅದಕ್ಕೆ ಅವನಿಗೆ ಜಾಸ್ತಿ ಏನು ಎಣ್ಣೆ ಹಚ್ಚಲಿಲ್ಲ, ಎಷ್ಟು ತಲೆಗೆ ಮಾತ್ರ ಇಟ್ಬಿಟ್ಟು ಇಡೀ ಕೈಯಲ್ಲಿ ಎಷ್ಟಿತ್ತೋ ಅಷ್ಟನ್ನು ಮಾತ್ರ ಅವ್ನಿಗೆ ಹಚ್ದೆ. ಸೊ ಅವನು ಬೆಳಗ್ಗೆ ನಾನು ನೈಟ್ ಒಂದ್ಸತಿ ಸಿರಪ್ ಹಾಕಿ ಬೆಳಗ್ಗೆ ಒಂದ್ಸತಿ ಸಿರಪ್ ಹಾಕಿದ್ಕೆ ಸ್ವಲ್ಪ ಪರವಾಗಿದ್ದಿಲ್ಲ ಅವನು. ಇಲ್ಲ ಅಂದಿದ್ರೆ ಇವಾಗ ಇಷ್ಟೊತ್ತಿಗೆ ಇನ್ನೂ ಜಾಸ್ತಿ ವಿಪರೀತ ಜ್ವರ ಬಂದ್ಬಿಡ್ತಾ ಇತ್ತು.
ಹೌದೌದು. ನನಗಂತೂ ನನ್ನ ಮಗನಿಗಂತೂ ಜ್ವರ ಬಂದ್ಬಿಡ್ತಂತು. ಏನು ಹಿಂಗಾಯ್ತಲ್ಲಪ್ಪ, ಮಗ ಜಾಸ್ತಿ ಹೇಳ್ತಾ ರಾತ್ರಿ ಎಲ್ಲ ನನಗಂತೂ ತಡೆಯೋಕೆ ಆಯ್ತಾ ಇರಲಿಲ್ಲ.
ಹ್ಮ್.
ಹೊಸ ವರ್ಷದ ದಿನ ಹಿಂಗೇನಪ್ಪ ಅಂತ ತುಂಬಾನೇ ಬೇಜಾರಾಯ್ತೈತೆ.
ನಾನ್ ಹ್ಮ್.
ಪರವಾಗಿಲ್ಲ, ದೇವರು ಒಳ್ಳೇದು ಮಾಡ್ದ, ಪರವಾಗಿಲ್ಲ. ಹೆಂಗೋ ಮಗಿ ಇದು ಬಿಡ್ತು.
ಹೌದು, ಮಕ್ ನಾವೇ ಮಕ್ಳನ್ನ ಹಂಗ್ ನೋಡ್ಕೋಬೇಕು, ಹಿಂಗ್ ಡ್ರೆಸ್ ಮಾಡ್ಬೇಕು, ಹಂಗ್ ಡ್ರೆಸ್ ಮಾಡ್ಬೇಕು ಅಂತ ಇರ್ತೀವಿ. ಬಟ್ ಆ ಸಿಚುವೇಶನ್ ಟೈಮಲ್ಲಿ ಮಕ್ಳಿಗೆ ಹಿಂಗಾದ್ರೆ ನಮಗೂ ಕೂಡ ಏನ್ ಮಾಡ್ಕೊಳಕ್ಕೂ ಮನ್ಸಿರಲ್ಲ. ಸೊ ಏನ್ ಮಾಡೋಕ್ಕಾಗಲ್ಲ, ಅದು ಮಕ್ಳು ಮೇಲೆ ಅಷ್ಟು ಪ್ರೀತಿ ಇರುತ್ತೆ. ಮತ್ತೆ ಏನ್ ಹೇಳ್ತಾರೆ,
ಕನ್ಸನ್.
ಯಾ, ಸೊ ಇವಾಗ ವಿವ ನನ್ನ ಮಗ್ಳಿಗೆ ನೀವು ನೋಡ್ಬೋದು. ನನ್ನ ಮಗಳಿಗೆ ನಾನು ದಿನ ಅವಳಿಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಅವಳಿಗೆ ಆಲಿವ್ ಆಯಿಲ್ ಮತ್ತು ಬಾದಾಮ್ ಆಯಿಲ್ನ ಹಚ್ತೀನಿ, ನನ್ನ ಮಗಗೂ ಕೂಡ. ಬಟ್ ಇವಾಗ ಅವೆರಡನ್ನ ಬಿಟ್ಟು ಹರಳೆಣ್ಣೆನ ಹಚ್ಚಿದ್ದೀನಿ. ಸೊ ಇಲ್ಲಿ ನಾ ವಿವೇಕಕ್ಕೆ ಕೂಡ ಹಚ್ತಾ ಇದ್ದೀನಿ. ನಮ್ಮ ಡ್ಯಾಡಿ ಇರಲಿಲ್ಲ ಆವತ್ತಿನ ದಿನ, ಕೆಲಸ ಇತ್ತು ನಮ್ಮ ಡ್ಯಾಡಿಗೆ. ಯಾಕಂದರೆ ವೆಡ್ನಸ್ಡೇ ಮತ್ತು ಥರ್ಸ್ಡೇ, ನಾಳೆ, ಇವತ್ತು ವೆಡ್ನಸ್ಡೇ, ನಾಳೆ ಥರ್ಸ್ಡೇ. ಸೊ ಥರ್ಸ್ಡೇ ಬಂದು ಏನು ರಂಜಾನ,
ಹಾಂ, ತರ್ಸ್ಡೇ ರಂಜಾನ್ ಇದೆ.
ಸೊ ಅದಕ್ಕೆ ಲೀವ್ ಕೊಟ್ಟಿದ್ದಾರೆ ನಮ್ಮ ಡ್ಯಾಡಿಗೆ, ಎರಡು ದಿನ ಲೀವ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯುಗಾದಿ ಹಬ್ಬದ ದಿನ ಹೋಗಿದ್ರು ನಮ್ಮ ಡ್ಯಾಡಿ. ಎರಡು ದಿನ ಲೀವ್ ಇರುತ್ತೆ, ಮನೇಲಿದ್ದು ಏನು ಮಾಡೋಣ ಅಂತ ಹೇಳಿ ಅವ್ರು ಹೋಗಿದ್ದಾರೆ. ಸೊ ಅದಕ್ಕೆ ನಮ್ಮ ಡ್ಯಾಡಿ ಇದ್ದಿದ್ರೆ ಅವ್ರಿಗೂ ಕೂಡ ಹಚ್ತಾ ಇದ್ದೆ ನಾನು. ಇಲ್ಲಿ ವಿವೇಕ್ಗೆ ಮತ್ತು ಇಬ್ಬರು ಮಕ್ಳಿಗೆ ಮಾತ್ರ ಹಚ್ಚಿದ್ದೀನಿ. ನನ್ನ ತಂಗೀರೆಲ್ಲ ಜಸ್ಟ್ ನಾರ್ಮಲ್ ಎಣ್ಣೆ ಥರ ಹಚ್ಕೊಂಡು ಅವರು ಬೇಗ ಬೇಗ ಸ್ನಾನ ಮಾಡಿ.
ನಮ್ಮೂರ ನಮ್ಮೂರಲ್ಲಿದ್ದಾಗ ನಮ್ಮಮ್ಮ ಹಿಂಗೆ ಎಣ್ಣೆ ಹಚ್ಚಿ ಎಲ್ಲ ಸ್ನಾನ ಮಾಡ್ಸೋದು ಪಾಪ. ಇಲ್ಲಿ ನನ್ನ ಹೆಂಡತಿ ಮಾಡಿಸೋದ್ಲು. ನಾನು ಬರಲ್ಲ ಅಂತ ಹೇ ಅಂತ ಹೇಳ್ತಿದ್ದೆ, ಆದ್ರೂ ಬಿಡದೆ ಕರ್ಸ್ಕೊಂಡ್ಲು. ನಾನು ಬರಲ್ಲ ಅಂತ ಹೇಳ್ತಿದ್ದೆ, ಆದ್ರೂ ಬಿಡದೆ ನನ್ನ ಮೇಲೆ ಜಗಳ ಕಾಯ್ದು ರೋಪ್ ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿ ಕರ್ಸ್ಕೊಂಡಿದ್ದಾಳೆ ನನ್ನ ಹೆಂಡತಿ. She so great ಸ್ವಾಮಿ. ಅಪ್ರು ನನಗೆ ಈ ಜನ್ಮಕ್ಕಲ್ಲ ಏಳೇಳು ಜನ್ಮಕ್ಕೂ ಇಂಥ ಹೆಂಡ್ತಿನೇ ಬೇಗಪ್ಪ ಸ್ವಾಮಿ.
ಸೊ ಇಲ್ಲಿ ಅವ ವಿವೇಕ್ ಮಸಾಜ್ ಮಾಡ್ತಾ ಇದ್ರು ಅವ್ರ ಮಗಳಿಗೆ. ನನ್ನ ಮಗಂಗೆ ಮಾಡು ಅಂತ ಅಂದ್ರೆ, ಯಪ್ಪ ಅವನಿಗೆ ಸುಳಿ ಅದು ಇದು ಅಂತ ಹೇಳಿದ್ರೆ, ಹಾ ನನಗೂ ಮಾಡಿದೆ, ಬಟ್ ನಾನು ಅದನ್ನ ಹಾಕ್ಲಿಲ್ಲ ಅಷ್ಟೇನೆ.
ನಿನಗೆ ಮಾಡಿದ್ನಲ್ಲ, ಚೆನ್ನಾಗಿದೆ, ನಿದ್ದೆ ಬರ್ತದೆ ಅಂತ ಇದ್ದ, ಅದನ್ನ ಹಾಕಿ
ಏನ್ ಗೊತ್ತಾ, ನೈಟ್ ನನ್ನ ಮಗ ಪಾಪ ನಿದ್ದೆ ಮಾಡಿರ್ಲಿಲ್ಲ ಜ್ವರಕ್ಕೆ. ಸೊ ಆ ಟೈಮಲ್ಲಿ ನನಗೂ ನಿದ್ದೆ ಇರ್ಲಿಲ್ವಾ, ನನಗೆ ಎಣ್ಣೆ ಇವರೇ ಹಚ್ಚಿದಿದ್ದು. ಸೊ ಚೆನ್ನಾಗಿ ಮಸಾಜ್ ಮಾಡಿಕೊಟ್ರು.
ನಾನು
ಆ ಟೈಮಲ್ಲಿ ನನಗೆ ನಿದ್ದೆ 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 ಹೇಳ್ಬಿಟ್ಟು ಅದಕ್ಕೆ ಅವರು
ಅದು ನನಗೆ ಗೊತ್ತಿಲ್ಲ. ಅವತ್ತು ನಾನು ಸಲೂನ್ಗೆ ಹೋಗಿದ್ದೆ. ಅವತ್ತು ಅವತ್ತು ಅವ್ರು ಮಾಡೋದನ್ನ ತಿಳ್ಕೊಂಡು ನಿನ್ಗೆ ಮಾಡೋದಷ್ಟೇ.
ಸಲೂನಲ್ಲಿ ಇವರು ಯಾವಾಗನ ಶೇವಿಂಗ್ ಗಿವಿಂಗ್ ಹೋಯ್ತಾರಲ್ವ, ಅವಾಗ ಮಸಾಜ್ ಮಾಡ್ಕೊ ಬರ್ತಾರೆ.
ಹ್ಮ್
ಸೊ ಇಲ್ಲಿ ಫ್ಯಾಮಿಲಿ ಕುತ್ಕೊಂಡು ವಿಶ್ ಮಾಡ್ತಾ ಇದ್ವಿ. ಅದನ್ನ ನಾನು ವಾಯ್ಸ್ ಕಟ್ ಮಾಡಿ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದೀನಿ ಅಷ್ಟೇ. ಸೊ ಇಲ್ಲಿ ಪೂಜೆ ಮಾಡಿದೆ, ಎರಡು ದೀಪ ಹಚ್ಬಿಟ್ಟು ರಂಗೋಲಿ ಹಾಕಿ, ಸೊ ತೋರಣ ಎಲ್ಲ ಕಟ್ಟು, ಏನದು ಮಾವಿನ ಎಲೆ ಬೇವಿನ ಎಲೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ.
ತೋರಣ ಎಲ್ಲ ಕಟ್ಟವಳೆ ಬಾಗ್ಲಿಗೆ.
ಎಸ್, ತೋರಣ ಅಂದರೆ ನಾವು ಪ್ಲಾಸ್ಟಿಕ್ದು ಹಾಕಿದ್ದೀವಿ.
ಇದು ಸೈಡ್ ಸೈಡ್ ಕಟ್ಟಿದೆಯಲ್ಲ, ಅದೇನಂತಾರೆ, ಗೊಂಚಲ್ ತರ, ಅದೇನದು ಇದು ಮಾವಿನ ಎಲೆದು ಬೇವಿನ ಎಲೆದು ಹಾಕಿದಿರಲ್ಲ ತೋರಣ ಆ ಥರನ.
ಯಾವುದು ಹಾಂ ಅದೇ ತೋರಣ ಇದು. ಹ್ಮ್ ಅದು ನಾವು ಕುಚ್ ಕುಚ್ಚಾಗಿ ಹಾಕಿದ್ದೀವಿ, ಚೆನ್ನಾಗಿ ಕಾಣಲಿ ಅಂತ ಹೇಳಿ.
ಹ್ಮ್ ಚೆನ್ನಾಗಿದೆ.
ಸೊ ಇಲ್ಲಿ ಪೂಜೆ ಮಾಡಿದ್ದೀವಿ, ನೀವು ನೋಡ್ಬೋದು.
ಹ್ಮ್
ಓ ಮೈ ಗಾಡ್, ದೇವ್ರ ಮನೆ ನೋಡಕ್ಕೆ ಒಂಥರ ಕಲೆ ಅಲ್ಲ ಚಿನ್ನಿ. ಸೊ ಇಲ್ಲೂ ಕೂಡ ಹಂಗೆ ಇಟ್ಟಿದ್ದೀವಿ.
ಅಲ್ಲಿ ರಾಘವೇಂದ್ರ ಸ್ವಾಮಿ ಅವರಲ್ಲ, ಅದಕ್ಕೆ ರಾಘವೇಂದ್ರ ಸ್ವಾಮಿ ಇದ್ದಾರಲ್ಲ ಅದು.
ಹ್ಮ್ ಸೊ ಯುಗಾದಿ ಹಬ್ಬದ ಸ್ಪೆಷಲ್ ವ್ಲಾಗ್ ಇದೆ.
ರಾಯರು.
ಸೊ ನೀವು ನೋಡ್ಬೋದು, ಅಲ್ಲಿ ನನ್ನ ಮಕ್ಕಳದ್ದು ಕಾಲ್ಚಿನೆಲ್ಲ ಇಟ್ಟು ಪೂಜೆ ಮಾಡಿ ಮತ್ತೆ ಗೋಲ್ಡ್ ಕೂಡ ಇಟ್ಟಿದ್ದೀವಿ, ನೀವು ನೋಡ್ಬೋದು.
ನಮ್ಗೆ ಹೊಸ ವರ್ಷ ಇದು ಮೇನ್ ಹೊಸ ವರ್ಷ ಇದು ನಮ್ಗೆ.
ಹೌದು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ನಾವ್ ಈಗ ಹೇಳ್ಬೇಕು.
ನಾನು ಹೌದು, ನಾವು ನಾವು ಯಾವಾಗ ಗೋಲ್ಡ್ ಮತ್ತು ಸಿಲ್ವರ್ ಶಾಪಿಂಗ್ ತಗೊಂಡು ತಗೊಬಂದು ನಾವು, ಸೊ ಆ ಟೈಮಲ್ಲಿ ನಾನು ಹಾಕ್ಲಿಲ್ಲ. ಆವತ್ತಿನ ದಿನಾನೇ ಟೂ ವೀಕ್ಸ್ ಏನೋ ಆಗಿತ್ತು. ಬಟ್ ಅದನ್ನ ಹಂಗೆ ಇಟ್ಟು ಯುಗಾದಿ ಹಬ್ಬದ ದಿನ ಇಟ್ಟು ಪೂಜೆ ಮಾಡಿ ಗೋಲ್ಡ್ ಮತ್ತು ಸಿಲ್ವರ್ನ ಎರಡೂ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ವಿವೇಕ್ ಕೂಡ ಹೇಳಿದಾರಲ್ವ ಕೊಡಿಸ್ತಾರೆ ಅಂತ. ಸೊ ಆಲ್ರೆಡಿ ಅವ್ರು ಕೊಡಿಸಿದ್ದಾರೆ ಅಲ್ವೇನೆ?
ಹಾ, ಕೊಡ್ಸಿದೀನಿ.
ಯಾವ್ದು ಕೊಡ್ಸಿದಿ?
ಕೊಡ್ಸಿದ್ನಲ್ಲ ಗೋಲ್ಡ್ ಸಿಲ್ವರು ಜ್ವಾಲೆಗಳು.
ನನ್ನ ಮಗಗೆ ಮತ್ತು ನನ್ನ ಮಗಳಿಗೆ ಟೋಟಲ್ ಸಿಲ್ವರ್ಗೆ ಮತ್ತು ಅದೇ ಸಿಲ್ವರ್ಗೆ ಗೋಲ್ಡ್ಗೆ ಎಷ್ಟಾಗಿತ್ತು ಅಂದರೆ, ಸಿಲ್ವರ್ಗೆ ಬಂದು ಸಪ್ರೇಟ್ ಅಮೌಂಟ್ ಹಾಕಿದ್ದಿತ್ತು nine thousand seven hundred silver.
ನಮ್ಮ ಕೈಲಿ ಎಷ್ಟಾಯ್ತದ ಅಷ್ಟು ಕೊಡ್ಸಿದೀವಿ ನಮ್ಮ ಸಂಪಾದನೆಯಲ್ಲಿ.
ಹೌದು, ಚಾಂದ್ಬಲಿ ಬಂದು ಫೈವ್ ಗ್ರಾಮ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ.
ಏನಂದ್ರೆ ನನ್ನ ನೆಂಟರು ಏನಂದ್ರೆ ಸ್ವಲ್ಪ ನೆಂಟ್ರ ಮೇಲೆ ಖುಷಿ ಆಯ್ತದೆ. ದುಡ್ಡೆಲ್ಲ ವೇಸ್ಟ್ ಮಾಡಲ್ಲ, ಒಡವೆ ಪಡವೆ ತೆಗೆಸ್ಕೊತಾಳೆ, ಅದಕ್ಕೆ ಖುಷಿ.
ಹ್ಞೂ ಸೊ ನಮ್ಮಮ್ಮ ಒಬ್ಬಟ್ಟು ಸುಡ್ತಾ ಇದ್ದಾರೆ ಮತ್ತು ನನ್ನ ತಂಗಿ ವಡೆ ಮಾಡ್ತಾ ಇದ್ದಾಳೆ.
ಇವ್
ಸೊ ಇಲ್ಲಿ ಲೈಕ್ ಏನಂತಾರೆ, ಹೊಸ ವರ್ಷದ ದಿನ ಒಬ್ಬಟ್ಟನ್ನ ಹಂಚ್ಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಮ್ಮಮ್ಮ ಒಬ್ಬಟ್ಟು ಸುಟ್ಟಿ ಸುಟ್ಟಿ ಕೊಡ್ತಾ ಇದ್ದಾರೆ.
ಸೂಪರ್
ಮತ್ತು ನನಗೆ ಹೆಸರು ಬೇಳೆ ಅಂದರೆ ಸಖತ್ ಇಷ್ಟ, ಆದರೂ ಕೂಡ ಮಾಡಿದರು. ಮತ್ತು ವಡೆ ಅಂತೂ ಸಖತ್ತಾಗಿತ್ತು ಅವತ್ತು. ಹಬ್ಬದ ಊಟನೇ ಒಂಥರ ಸ್ಪೆಷಲ್ ಅಲ್ವಾ? ಸೊ ಅದಕ್ಕೇ ನೀವು ನೋಡ್ಬೋದು ನಾವೇನೇನು ಮಾಡಿದ್ವಿ ಅಂತ, ಹಬ್ಬದ ಊಟ ಏನೇನಿತ್ತು ಅಂತ ಅಂದರೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ರೈಸ್, ವಡೆ, ಹೆಸರು ಬೇಳೆ ಇತ್ತು. ಸೊ ಇಷ್ಟು. ಹೇಗಿತ್ತು ಹಬ್ಬದ ಊಟ?
ಸೂಪರ್ ಆಯ್ತು, ಫ್ಯಾಂಟಾಸ್ಟಿಕ್.
ಸೊ ಇಷ್ಟೇ ಗೈಸ್ ನಮ್ಮನೆ ಯುಗಾದಿ ಸ್ಪೆಷಲ್ ವ್ಲಾಗ್. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಎಸ್, ಹಾಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು ವ್ಲಾಗ್. ಸೊ ಫೈನಲಿ ಈ ಥರ ಒಂದು ರೀಲ್ಸ್ ಮಾಡಿದ್ದೆ ನನ್ನ ಮಕ್ಕಳ ಜೊತೆ. ಬೇವು ಬೆಲ್ಲ ಕೊಟ್ಟು ಯುಗಾದಿ ಹಬ್ಬದ ಸಾಂಗ್ ಜೊತೆಗೆ ರೀಲ್ಸ್ನ ಮಾಡಿದ್ದೆ. ನನ್ನ ಮಗಳಿಗೆ ಇವಾಗ ರೀಲ್ಸ್ ವೀಡಿಯೋಸ್ ಅಂದರೆ ಸಖತ್ ಹುಚ್ಚು ಬಂದ್ಬಿಟ್ಟಿದೆ ಅವಳಿಗೆ. ನಾನು ಯಾವಾಗ ಕರೆದ್ರೂ ಅವಳು ಇಲ್ಲ ಅಂತ ಹೇಳಲ್ಲ, ಬಂದು ಮಾಡಿಕೊಟ್ಟು ಹೋಗ್ತಾಳೆ. ಸೊ ಇಲ್ಲಿ ನನ್ನ ಮಗಗೆ ಬೆಲ್ಲ ತಿನ್ನಿಸ್ತಾ ಇದ್ದಾಳೆ. ಇದೇ ಥರದೇ ನಾನು ಮತ್ತು ವಿವೇಕ್ ಕೂಡ ಮಾಡಿದ್ದೀವಿ. ಅದನ್ನು ನಾನು ಆಲ್ರೆಡಿ ರೀಲ್ಸಾಗಿ ಹಾಕಿದ್ದೆ ಆವತ್ತಿನ ದಿನವೇ, ನೀವು ನೋಡ್ಬೋದು. ಸೊ ಈ ಥರ ಒಂದು ಪಿಕ್ಸ್ ಪಿಕ್ಸ್ ಅಂತೂ ಹೆವಿಯಾಗಿ ಬಂದಿತ್ತು, ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಅವರಿಬ್ಬರು ಹೇಗೆ ಕಾಣಿಸ್ತಿದ್ರು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು. ಸೊ ಇಬ್ಬರದು ಸೇರಿ like three in one dress ಅಂತಲೇ ಹೇಳ್ಬೋದು. ಕೋಟ್ ಸಮೇತ, ಕೋಟ್ನ ಬಿಚ್ಚು ರಿಮೂವ್ ಮಾಡ್ಬೋದು, ಇಲ್ಲಾಂದರೆ ನಾರ್ಮಲಾಗಿ ಹಾಕ್ಕೋಬೋದು. ಸೊ ಅದಾದಮೇಲೆ ಯುಗಾದಿ ಹಬ್ಬದ ದಿನ ಲೈಕ್ ನಾನು ಫೋಟೋ ಶೂಟ್ಸ್ ಮಾಡಿಸಿದ್ದೆ. ಇದೇ ಇದೇ ಸ್ಯಾರಿ, ಆ ಸ್ಯಾರಿಗೆ ಮ್ಯಾಚಿಂಗ್ ಜ್ಯುವೆಲ್ಸ್ ಹಾಕ್ಕೊಂಡು ಫೋಟೋ ಶೂಟ್ಸ್ ಮಾಡಿದ್ದೆ. ಈ ಹೊಸದೊಡಕು ವ್ಲಾಗ್ ಆದಮೇಲೆ ಈ ವ್ಲಾಗ್ ಬರ್ಬೋದು. ಸೊ ಹೇಗೆ ಕಾಣ್ತಾ ಇದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು. ಸೊ ಇದು ಫ್ಯಾಮಿಲಿ. ನಾನು ನಾರ್ಮಲ್ ಸ್ಯಾರಿ ರಿಮೂವ್ ಮಾಡಿ ನಾರ್ಮಲಾಗಿ ಬಂದೆ. ಟಾಪ್ ತೊಗೊಂಡಿದ್ದೆ. ಟಾಪ್ ತೊಗೊಂಡು ಅದನ್ನು ವೇರ್ ಮಾಡಿದ್ದೆ. ಅದಾದಮೇಲೆ ನಾನು ಕೋಟ್ನ ರಿಮೂವ್ ಮಾಡಿಬಿಟ್ಟು ಸಿಂಪಲಾಗಿ ನನ್ನ ಮಗಗೆ ಫೋಟೋಶೂಟ್ಸ್ ಕೂಡ ತೆಗೆದಿದ್ದೆ. ಆಚೆ ಕೂರಿಸ್ಬಿಟ್ಟು ಸಖತ್ತಾಗಿ ಬಂದಿತ್ತು. ಸೊ ಒಂದಷ್ಟು ನಾನು ವಿವೇಕು ಮತ್ತು ನನ್ನ ಮಗಳದ್ದು ಕೂಡ ತೆಗೆದಿದ್ದೆ. ಸೊ ಈ ಒಂದು ಕ್ಲಿಪ್ಪಿಂಗ್ ಜೊತೆಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ವ್ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.